1998ರಲ್ಲಿ ಬೆಳಗಾವಿ ದರ್ಶನ ಅಂತ ಒಂದು ವಾಹಿನಿ ಇತ್ತು. ಏನು ಕಾರ್ಪೊರೇಷನ್ ಇದೆ ಅದರ ವಿರುದ್ಧ ಇತ್ತು. ಅಲ್ಲಿ ರಾಜೀವ್ ಕಂಗಾಳ್ಕರ್ ಮತ್ತು ಸತೀಶ್ ಚೌಹಾಣ್ ಇವರೇ ಹೇಳಿಕೊಟ್ರು ಸಂಜಯ್ ಸುಂಟ್ಕರ್ಗೆ ರಾಜಕಾರಣದಲ್ಲಿ ಪ್ರವೇಶ ಹೆಂಗೆ ಮಾಡಬೇಕು ಅಂತೇಳಿ. ಅವಾಗ ಇವನಿಗೆ ಆಸೆ ಹುಟ್ಟಿತು, ಹೌದಲ್ಲ ನಾನು ರಾಜಕಾರಣ ಬರಬೇಕಲ್ಲ ಅಂತ ಸಂಜಯ್ ಸುಂಠಕಾರ ಪ್ರಯತ್ನ ಮಾಡಿ ಹಿಂಡಲ್ಗ ಜೈಲ್ದಾಗ ಇದ್ದುಕೊಂಡನ ಕಾರ್ಪೊರೇಷನ್ ಆರಿಸಿ ಬಂದರು. ಅವ ನಾವು ಕೂಡ ಐದಿಲ್ಲಿ ಪತ್ರಿಕೆ ಇತ್ತು, ಆ ಜೈಲಿನಿಂದನೇ ನಮ್ಮನ್ನು ಆ ಸಾಧನೆ ಮಾಡಿ ಈ ಸಾಧನೆ ಮಾಡಿ ಅಂತೇಳಿ ನನಗೆ ಕೊಟ್ಟು ಕಳಿಸಿದ. ಆವಾಗ 3,500 ನನಗೆ ಕೊಟ್ಟರು. ನಾವು 500 ಪ್ರಿಂಟ್ ಮಾಡಿ ಏನು ಹಂಚವ್ರಿದ್ರು, ಅವ್ರು ಹುಡುಗರಿದ್ರು, ಎಲ್ಲ ಗುಂಡಾ ಹುಡುಗರಿದ್ರು. ಅವರಲ್ಲಿ ಹೋಗಿ ಕನಬರಿಗೆ ಹಂಚಿ ಅಲ್ಲಿ ಆರಿಸಿ ಬಂದರು. ಇವ್ರದ್ದು ಏನು ಆಸೆ ಇತ್ತಂದ್ರೆ ನಾನು ಕೂಡ ಸಂಭಾಜಿ ಪಾಟೀಲ್ರಂತೆ ಆಗ್ಬೇಕು ರಾಜಕಾರಣದಲ್ಲಿ ಅಂತ. ಅಂದ್ರೆ ರಾಜಕಾರಣ ಕೈ ಇಡ್ಲಿಲ್ಲ. ಇಲ್ಲೇನಿದೆ, ಸಂಜಯ್ ಸುಂಠಕಾರ ಮತ್ತು ಪ್ರವೀಣ್ ಶಿಂತ್ರೆ ಇವರು ಯಾರಪ್ಪ ಲೀಡರ್ ಅಂತಂದ್ರೆ, ಇವರು ದೊಡ್ಡ ಲೀಡರ್ ಯಾರು ತಮಗೆಲ್ಲ ಗೊತ್ತಿದೆ, ತಲ್ವಾರ್ ಸಂಜಯ್ ಶೇಡೇಕರ್ ಅವ್ರ ಶಿಷ್ಯರು ಇವರು. ಅಂದ್ರೆ ಪ್ರಮೋದ್ ಕಡೋಲ್ಕರ ಈ ಗ್ಯಾಂಗ್ನಿಂದ ಏನು ಹೊರಗೆ ಬಂದ ಅಲ್ಲಿಂದ ಚಾಲು ಆತು. ಏನು ಗ್ಯಾಂಗ್ ವಾರ್ ಅಲ್ಲಿಂದನೇ ಚಾಲು ಆದದ್ದು. ಅವರು ಸಾಕಾಯ್ತು ಇವ್ರು ಕೂಡಿ. ಮತ್ತೆ ಇಲ್ಲಿ ಡಬಲ್ ಮರ್ಡರ್ ಏನಾಯ್ತು, ಏನು ತಾಕತ್ತಿತ್ತು ಸಂಜಯ್ ಸುಂಟ್ಕರ್ಗೆ? ಹಿಂಡಲ್ಗ ಮುಂದೆ ಏನು ಡಬಲ್ ಮರ್ಡರ್ ಆಯ್ತು, ಕಾರಿನಲ್ಲಿ ಕೂತಿದ್ದ, ಏನು ಹೊಡೆದ ತಲ್ವಾರ, ಅದು ನೋಡ್ಬೇಕಾಗಿತ್ತು. ದೊಡ್ಡ ಕತೆ ಅದು. ಆ ಕತೆ ಹೇಳ್ಕೋದ್ರೆ 15 ನಿಮಿಷ ಬೇಕು. ಕಡೆ ಬಜಾರ ಎಸ್.ಆರ್. ಪಾಟೀಲ್ ಇದ್ದರು. ಅವರೇ ಸಂಜಯ್ ಸುಂಠಕಾರ ಯಾರು ಅನ್ನೋದು ಅಲ್ಲಿವರೆಗೆ ಯಾರಿಗೂ ಗೊತ್ತಿರಲಿಲ್ಲ, ಎಲ್ಲ ಗೌಪ್ಯ ಇತ್ತು, ಯಾರಿಗೂ ಗೊತ್ತಿಲ್ಲ. ಇವ್ರು ಕಂಡು ಹಿಡಿದ್ರು. ಒನ್ ಟೈಮ್ದಾಗ ಸಂಜಯ್ ಪಾಟೀಲ್ಗ, ಸಂಜಯ್ ಸುಂಟ್ಕರ್ಗ ಅಡ್ಡಾಡುವಂಥ ಪರಿಸ್ಥಿತಿನೇ ಇರಲಿಲ್ಲ. ಒಂದ್ಸಲ ಅವ್ರನ್ನ ಶಿವಾಜಿ ಸುಂಠಕಾರ ಹೆಂಗೋ ಮಾಡಿ ಅವ್ರನ್ನ ತೆಗೆದುಕೊಂಡು ಹೋದ್ರು ಅವರು ಕಡೆ ಬಜಾರದಿಂದ. ಸಂಜಯ್ ಸುಂಠಕಾರ ಏನಿದ ಅಲ್ಲಿ ಕನಬರಿಯಲ್ಲಿ ಅಲ್ಲಿ ಪೊಲೀಸರು ರೇಡ್ ಮಾಡಕ್ಕೆ ಬಂದ್ರೆ ಹಿಂದಿನ ಗುಡ್ಡದಾಗ ಓಡಿ ಹೋಗ್ತಿದ್ದ. ಎಷ್ಟೋ ಸಲ ಅಲ್ಲಿ ಹುಡುಗರು ಸಿಗ್ನಲ್ ಕೊಡಾಕಿದ್ರು. ಮತ್ತು ಇದೆಲ್ಲ ಹೊರಗೆ ಬರಲಿಕ್ಕೆ ಭಯ ಅಂತ ಅವ ಬಿದ್ದ. ಅವನು ಫ್ರಂಟ ನಿಲ್ತಿದ್ದ ಅವಾಗ ಯಾವಾಗಲೂ. ಅವನು ಸಂಜಯ್ ಸುಂಠಕಾರ ಹೆಸರು ಹೇಳಿದವರು ಅವ್ರ. ನಂತರ ಕಾಕ್ತಿ ಗುಡ್ಡದಾಗ ಎಷ್ಟೋ ಸಲ ಆಡ್ಕೊಂಡು ಕೂತಿದ್ರು ಸಂಜಯ್ ಸುಂಠಕಾರ. ಈಗ ರಿಯಲ್ ಎಸ್ಟೇಟ್ ಅವರಿಂದ 15 ಜನ 20 ಜನ ಇದಾರೆ. ದೊಡ್ಡ ಬಿಸ್ನೆಸ್ ಇದೆ ಬೆಳಗಾವಿ ಕ್ಲಬ್ ರೋಡಲ್ಲಿ, ದೊಡ್ಡ ಬಿಸ್ನೆಸ್. ಈಗ ಹೊಲ ತಗೋದು, ಪ್ಲಾಟ್ ಹಾಕೋದು, ಮಾರೋದು.
ಈಗ ಸೆಕೆಂಡ್ ನಂಬರ್ ಇಲ್ಲೇ. ಯಾರ್ಯಾರು ಹಿಂದಿನ ಗುಂಡಾಗಿರಿ ಮಾಡಿದ್ರು ಅವರೆಲ್ಲರೂ ರಿಯಲ್ ಎಸ್ಟೇಟ್ಗಳಿಗೆ ರಾಜಕಾರಣಿಗಳ ಬೆಂಬಲಿದೆ, ಪೊಲೀಸರ ಬೆಂಬಲಿದೆ, ಮತ್ತು ಗುಂಡಾಗಳ ಬೆಂಬಲಿದೆ, ಸಂಘಟನೆಗಳ ಬೆಂಬಲಿದೆ. ಇದನ್ನ ಯಾಕೆ ಹೇಳತ್ತೆ ಅಂತಂದ್ರೆ, ಈಗ Sanjay Sundkar real estate hero, king of king, don of the don ಅಂತ ಅನ್ಬೋದು. ಸಂಜಯ್ ಸುಂಠಕರ್ ಹೆಲ್ಪ್ ಮಾಡುವಂಥ ವ್ಯಕ್ತಿ ಅಲ್ಲ. ಮತ್ತು ಯೂಸ್ ಆ್ಯಂಡ್ ಥ್ರೂ, ಕೆಲವು ಮಂದಿನ ಯೂಸ್ ಮಾಡಿ ಥ್ರೂ ಮಾಡುವಂಥ ಚಟ ಭಾಳ. ಯಾರು? ಸಂಜಯ್ ಸುಂಠಕರ್. ನಮಗೂ ಹೇಳಿದ್ದ, ಬನ್ನಿ ನಿಮಗೊಂದು ದೊಡ್ಡ ಕೆಲಸ ಕೊಡ್ತೇನೆ ಅಂತ. ಇಲ್ಲ ಇಲ್ಲ, ಬರೀ ಹೇಳೋದು ಬಿಡೋದು, ನಮ್ಮದು ಫೋನ್ ಸಹಿತ ಹತ್ತಂಗಿಲ್ಲ. ಆದರೆ ನಾವು ಪತ್ರಿಕೆಯಲ್ಲಿ ಬರೆದು ಇವನು ಕಾರ್ಪೊರೇಟ್ ಮಾಡಿದವ್ರು ನಾವು. ಒಮ್ಮೇನಾಗಿತ್ತು, ನಮ್ಮ ಆನಂದಪ್ಪಗಳು ಅವರಿಗೆ ಒಂದು ಅವ್ರ ಮನೆ, ಅವ್ರದ್ದು ಏನು ಆಫೀಸ್ ಇತ್ತು ಅದ್ರ ಮುಂದ್ಗಡೆ ಜಾಗ ಹೊಡೆದಾರೆ ಇವರು ಅಂತೇಳಿ ಒಂದು ನ್ಯೂಸ್ ಮಾಡಿದೆ. ಅವಾಗ ಕಾರ್ಪೊರೇಷನ್ can ಹೋಗಿದ್ದೆ, ಅಲ್ಲಿ ಇವ್ನು ನಾನು ಹಿಡಿದ್ಬಿಟ್ಟ. ಯಾರ? ಸಂಜಯ್ ಸುಂಠಕರ್. ಹಿಡಿದು ಕೆಳಗೆ ಹೋದ ಒಳಗೆ. ನಾನಂದೆ, ನಾನು ಹಿಡ್ಲಿಕ್ಕೆ ನಿನ್ನ ಕಡೆ ಆಗೋದಿಲ್ಲಪ್ಪ, ನಾನು ಭಾಳ ಕೆಟ್ಟ ಮನುಷ್ಯ ಇದ್ದಾನೆ, ನನ್ನ ತಡ್ಲಿಕ್ಕೆ ಹೋಗಬೇಡ ಅಂತ ಹೇಳಿದಾಗ, ಇಲ್ಲ ಸ್ವಲ್ಪ ನಾ ಭೇಟಿ ಮಾಡಿಸ್ಬೇಕು, ಆನಂದಪ್ಪಗಳು ಭೇಟಿ ಮಾಡಿಸ್ಬೇಕು, ನಿಮ್ಮನ್ನು ಕರ್ಕೊಂಬ ಅಂದಾರಂತ. ಲಾಸ್ಟಿಗೆ ನಾ ಹೋದೆ, ಡೈರೆಕ್ಟನ ಹೋದೆ. ಹೋಗಿ ಆನಂದಪ್ಪಗಳು ದೋಸ್ತಿನ ಮಾಡ್ಕೊಂಬಿಟ್ಟೆ. ಅವಾಗ ಒಂದು 20,000 ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಿದ್ರು. ಯಾರು? ಆನಂದಪ್ಪಗಳು. ನನಗೊಂದು ಲೋನ್ ಮಾಡಿಸ್ಕೊಟ್ರು. ಸಂಜಯ್ ಸುಂಠಕರ್ ಹಿಂಗೆ ಹಿಂಗೆ ಮಾಡಿದ ಅಂತ ಅಂದ ಕೂಡಲೇ ಲೋನ್ ಮಾಡಿಸ್ಕೊಟ್ರು. ಅಲ್ಲಿಂದ ನಮ್ದು ಅವ್ರ ದೋಸ್ತಿ ಆಯ್ತು. ಇನ್ನು ಇವರು ಒಂದು ಸ್ವಲ್ಪ ದುಡ್ಡು ಎಬ್ತಿರಲ್ಲ ಸಂಜಯ್ ಸುಂಠಕರ್, ಅವ್ನು ತುಂಬಲಿಲ್ಲ ಕೊನೆವರೆಗೆ, ನನಗೆ ಕೊಡಂಗಿಲ್ಲ ಅಂತ ನನಗೆ ಅಳಾತಿದ್ರು. ಅಂತ ಸಂಜಯ್ ಸುಂಠಕರ್ ಈಗ ದೊಡ್ಡ ಪ್ರಮಾಣದ ದೊಡ್ಡ ಕುಳ ಇದು. ಇನ್ನು ಗ್ಯಾಂಗ್ ರೆಡಿ ಆದದ್ದು ಹೇಳ್ತಲ್ಲ ದೊಡ್ಡ. ಮತ್ತು ಇವ್ರು ಸ್ಕೆಚ್ ಹೆಂಗೆ ಹಾಕ್ತಾರ? ಈಗೇನು ಹಿಂಡಲ್ಗ ಏನು ಡಬಲ್ ಮರ್ಡರ್ ಆತ್ಲ, ಅಲ್ಲಿನ ಏನು Expose ಆದ್ರಲ್ಲ. ಪ್ರವೀಣ್ ಶಿಂತ್ರೆ ಕಥೆಯನ್ನು ಗೊತ್ತಿತ್ತು, ರಾಜದೀಪ್ ಬಂಗ್ಲೆದಲ್ಲಿ ಹೊಡೆದ್ರು, ಆ ಮಾತು ಬೇರೆ. ನಂತರ ಸಂಜಯ್ ಶೇಡೇಕರ ಅವ್ರ ಪರಿಸ್ಥಿತಿನೂ ತಮಗೆಲ್ಲ ಗೊತ್ತಿದೆ, ಅದನ್ನೇನು ಹೇಳುವಂಥ ಅಗತ್ಯ ಇಲ್ಲ. ಈ ಸಂಜಯ್ ಸುಂಠಕರ್ ಏನು ಮಾಡ್ತಾ ಇದ್ದಾರೆ ಅನ್ನೋದು ಭಾಳ ಮಹತ್ವದ್ದು. ಅವ್ರು ರಿಯಲ್ ಎಸ್ಟೇಟ್, ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಕೂಡ ಈಗ ದೊಡ್ಡದಂದ್ರೆ ದೊಡ್ಡ ಪ್ರಮಾಣದಲ್ಲಿ ಬೆಳೆದಾರ, ದೊಡ್ಡ ಪ್ರಮಾಣದಲ್ಲಿ ಮನೆಯನ್ನು ಕಟ್ಟಿದಾರ, ಹಳೆ ಮನೆ ದೊಡ್ಡ ಪ್ರಮಾಣದಲ್ಲಿ ರಿಪೇರಿ ಮಾಡಿದಾರೆ. ಇರಲಿ, ಈಗ ಎಲ್ಲರ ಬೆಂಬಲಿದೆ. ಅವರಿಗೆ MLA ಆಗ್ಬೇಕು ಅಂತ ಒಂದು ಪ್ರಯತ್ನನೂ ಮಾಡಿದ್ರು ಮಾಡ್ಬೋದು. ಯಾಕಂದ್ರೆ ಸಂಭಾಜಿ ಪಾಟೀಲ್ ಅಂತ ನಾನು ಒಮ್ಮೆ MLA ಆಗ್ಬೇಕು ಅಂತೇಳಿ ಅವ್ರೊಂದು ಆಸೆ ಇದೆ. ಈಗ ಎಲ್ಲ ಇದೆ, ರಾಜಕಾರಣ ಬೆಂಬಲಿದೆ, ಹುಡುಗರದಾರ, ದುಡ್ಡಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಾಯ ಇದೆ, ಮತ್ತು ಜನನೂ ಅವನಿಂದಿದೆ ಈಗ ಸದ್ಯಕ್ಕೆ. ಆದರೂ ಆಗ್ಬೋದು. ಇನ್ನು ನಿಸಾರ್ ಅಹ್ಮದನ ಕಡೆ ಬರೋಣ. ಭಯ ಇದ್ದ, ಭಯ ಮತ್ತು ಈ ಕೆಲವೊಂದು ಗ್ಯಾಂಗ್ ಇತ್ತಲ್ಲ ಇವ್ರದ್ದು. ಯಾವಾಗ ಯಾವಾಗ ನಿಸಾರ್ ಅಹ್ಮದ ಅವ ಮಟ್ಗಾಬಕ್ಕೆ ಚಿನ್ನೋಳಿ, ಅದಕ್ಕಿಂತ ಮೊದಲು ಮಹಾರಾಷ್ಟ್ರದಲ್ಲಿ ಅವನು ಗಡಿಪಾರು ಮಾಡಿದ್ರು. ಅಲ್ಲಿ ಸಂಕೇಶ್ವರದಾಗ ಸ್ವಲ್ಪ ಏನೋ ಸಹಾಯ ಮಾಡಿದ. ಅಲ್ಲಿ ಅವೇನು ಹೇಳ್ದ, ಚಿನ್ನೋಳಿಗೆ ಭಾಳ ಬೆಸ್ಟ್ ಐತಿ ಮಟ್ಕ ಆಡಲಿಕ್ಕೆ, ಅಲ್ಲಿ ನೀನು ಹೋಗು ಅಂತ. ಅಲ್ಲಿ ಅದಕ್ಕಿಂತ ಮೊದಲು ಸಂಭಾಜಿ ಪಟೇಲ್ ನಡೆಸಿದ್ರು. ಅಲ್ಲಿ ಬಂದರು. ಅಲ್ಲಿ ಬಂದ ಅವು ಇವನೇ ಎಬ್ಸಿದ್ರು, ಸಂಭಾಜಿ ಪಟೇಲ್ ಎಬ್ಸಿಬಿಟ್ರು ಅವ್ರು ಆ ಜಾಗದಿಂದ. ಯಾಕಂದ್ರೆ ನಿಸಾರ್ ತಹಶೀಲ್ದಾರ್ ಏನಿತ್ತು, ಕೊಲ್ಲಾಪುರ SP ಇಂದ ಮತ್ತು ಮಹಾರಾಷ್ಟ್ರದಿಂದ ದೊಡ್ಡ ಒಂದು ಗ್ಯಾಂಗನ ಅವ್ನ ಬೆಂಬಲಿಗೆ ನಿಂತು ಬಿಡ್ಬೇಕಾದ್ರೆ ಆ ಶೇಡ್ ಇತ್ತು. ಆ ಶೇಡ ನಿಸಾರ್ ಅಹ್ಮದನ್ಗೆ ಟಾಡಾದಾಗ ಹಾಕಿರು, ದೊಡ್ಡ ತೊಂದರೆ ಮಾಡಿಬಿಟ್ರು. ಈ ಗ್ಯಾಂಗದ್ದು ಏನಿತ್ತು, ಯಾವಾಗ ಯಾವ ರೊಕ್ಕ ಕಡಿಮೆ ಆಗ್ತೈತಿ ಇವನು ಕಿಡ್ನಾಪ್ ಮಾಡೋರು ಅವ್ರು. ಇದೇ ಗ್ಯಾಂಗ, ಭಯ ಗ್ಯಾಂಗನ ಫ್ರಂಟ್ಗೆ ಇರ್ತಿದ್ದ. ಮತ್ತು ಇವ್ರು ಹೆಂಗೆ ಹೆಂಗೆ ಸ್ಕೆಚ್ ಹಾಕಿರ ಅಂತಂದ್ರೆ, ಆಗಿನ ಕಾಲದ ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ಆದ್ರೆ ಒಂದು ಟೇಬಲ್ ಮೇಲೆ ಕರೆಕ್ಟಾಗಿ ಬರ್ದು ಸ್ಕೆಚ್ ಏನು ಹಾಕಿದ್ರಲ್ಲ, ಕರೆಕ್ಟ್ ಸ್ಕೆಚ್ ಆಯ್ತು. ಏನು ಕಾರ್ಗಡೆಯಿಂದ ಏನು ತಲವಾರ್ನ ಹೊಡೆದ್ರು, ಅಷ್ಟು ತಾಕತ್ ಸಂಜಯ್ ಸುಂಟ್ಕರ್ಗೆ ಇಷ್ಟು ತಾಕತ್ತಿತ್ತಲ್ಲ, ಆ ತಾಕತ್ತು ಯಾವ ಗುಂಡಾಗಳಿಗೆ ಇರಲಿಲ್ಲ, ಅಷ್ಟು ದೊಡ್ಡ ತಾಕತ್ವಂತ. ಇನ್ನು ಸಂಜಯ ಸುಂಟ್ಕರ್ ಭಾಳ ಸಹಾಯ ಮಾಡಿದ್ರು, ಸಾರಿ ಶಿವಾಜಿ ಸುಂಟ್ಕರ್ ಭಾಳ ಸಹಾಯ ಮಾಡಿದ್ರು ಸಂಜಯ್ ಸುಂಟ್ಕರ್. ಯಾಕಂದ್ರೆ ಎಷ್ಟೋ ಮಂದಿ ಅಲ್ಲಿ ರಿಲೇಷನ್ ಐತ್ಲ, ಎಷ್ಟೋ ಸಲ ಮಾಡಿದ್ರು ಅವರು, ಮೇಯರ್ ಇದ್ದಾಗ ಮಾಡಿದ್ದಾರೆ. ನಂತರ ಒಂದು ನಿಗಮದ ಒಂದು ಅಧ್ಯಕ್ಷ ಸ್ಥಾನನೂ ಮಾಡಿದರು. ನಿಗಮ ಅಂತಂದ್ರೆ ಒಂದು ಇರ್ತೈತಲ್ಲ, ಯಾವ ವಿಭಾಗ ಇರ್ತಾವಲ್ಲ ಕಾರ್ಪೊರೇಷನ್ದಲ್ಲಿ, ಅಲ್ಲಿ ಇವ್ರು ಹೆಡ್ಡೂ ಇದ್ರು ಸಂಜಯ್ ಸುಂಟ್ಕರ್. ಒಟ್ಟಾರೆ ಸಂಜಯ್ ಸುಂಟ್ಕರ್ ಫ್ರಂಟ್ಗೆ ಇರಾಕೆಲ್ಲ ಫ್ರಂಟ್ ಭಯಾನ್ ಮಾಡಿ ಮಾಡ್ತಿದ್ರು. ಮತ್ತು ಇಲ್ಲಿ ಪ್ರಮೋದ್ ಕಡೋಲ್ಕರ್ ಅವ್ರೇನು ಬೇರೆ ಗ್ಯಾಂಗ್ ಕಟ್ಟಿರು, ಇವರ ಗ್ಯಾಂಗ್ದಾಗೇನು ಅವ್ರ ಸದಸ್ಯರು ಏನು ಗ್ಯಾಂಗ್ ಕಟ್ಟಿರಲ್ಲ, ಅಲ್ಲಿಂದ ನಾವು ಹೇಳಿದಲ್ಲ ಚಾಲೋ ಆತದು. ಹೆಂಗೆ ಚಾಲೋ ಆತು, ಏನು ಚಾಲೋ ಆತು, ತಲವಾರು ಎಲ್ಲೆಲ್ಲಿ ತಿರುಗಾಡ್ರು. ನಂತರ ಸಿಂಗಾಯಿನ ಕೂಡ ಭಾಳ ಸಂಜಯ್ ಶೇಡೇಕರ್ಗೆ ದೊಡ್ಡ ಪ್ರಮಾಣದಲ್ಲಿ ತೊಂದರೆ ಕೊಟ್ಟರು ಸಂಜೆ ಇದು ಸಿಂಗಾಯಿ. ಅವಾಗ ಸಿಂಗಾಯಿನ ಹೆದರ್ಪಕ್ ಮನುಷ್ಯ ಸಿಂಗಾಯಿ, ಅದಕ್ಕೊಳ್ಳ ಡ್ರೆಸ್ಸ, ಸಿಪಾಯಿ ಡ್ರೆಸ್ಸ. ಅವಾಗ ಎಷ್ಟೋ ಸಲ ಹೊಡೆದ್ರು. ಆದ್ರೆ ಇವು ಅಲ್ಲಿಯೂ ಸಹಿತ ತಲವಾರ ಹಿಡಿದಿದ್ದ. ಎಷ್ಟು ಮಂದಿ ತಲವಾರ ಅಲ್ಲಿ ಪೊದ್ದಾರ ಕಡೆ ವಸೀಲೆ ಎಷ್ಟೆಷ್ಟು ಮಂದಿ. ನಮಗೂ ಒಮ್ಮೆ ಗಂಟು ಬಿದ್ದಿದ್ದ ಸಂಜೆ ಶೇಡೇಕರ್ ಸಿವಿಲ್ ಹಾಸ್ಪಿಟಲ್ ಮುಂದೆ ನಾ ಬರ್ತಾಯಿದ್ದೆ. ನಂದು ಯಾರೋ ಹೇಳಿದರು, ನನಗೆ ಬಂದ ದೊಡ್ಡ ಕಡ್ಡಿದ್ದ, ನಾನು ಭಾಳ ಕೆಟ್ಟಿದ್ನು, ಒಂದು ಒದಿತಾನೆ ಅಂತ ಹೇಳಿದ್ ನಾನು. ಏ ಹೇಕೊಂಡ್ರಿ. ನಂತರ ಸ್ವಲ್ಪ ದೋಸ್ತಿ ಆಯ್ತು. ನಂತರ ಅವರ ಹೆಂಡತಿ ದೋಸ್ತಿ ಅನ್ಕ ಈಗ ಒಂದು 20 ವರ್ಷದಿಂದ ಇದೆ. ಅವರೊಂದು ಹೋಟೆಲ್ ಇಟ್ಕೊಂಡು ಆ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಒಟ್ಟಾರೆ ಹೆಲ್ಪ್ ಮಾಡಿದವ್ರನ್ನ ಸಂಜಯ್ ಸುಂಠಕಾರ ಮರ್ತು ಬಿಟ್ಟ. ಮುಂದಿನ ಸಲ ಸಂಜಯ್ ಸುಂಠಕರ್ ಹೆಂಗೆ ಬೆಳೆದು ಬಂದ ರೀತಿ, ಪ್ರಮೋದ್ ಕರೋಡ್ಕರ್ ಏನು ಮಾಡಿದ, ಎಲ್ಲ ಭೂಗತ ದೊರೆಗಳ ಒಂದು ಹಿಸ್ಟ್ರಿ ಒಂದು ತಾಸಿಂದೈತೆ. ಕೆಲವೇ ದಿವಸಗಳಲ್ಲಿ ನಾನು ಅದನ್ನು ಪ್ರಸಾರ ಮಾಡ್ತೇನೆ, ಯಾಕಂದ್ರೆ ಎಲ್ಲ ಡೀಟೇಲ್ ತೆಗೆಯತ್ತೆ. ನಮಸ್ಕಾರ.